Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶ್ರೀ ದುರದುಂಡೇಶ್ವರ ಬ್ಯಾಂಕಿಗೆ ಒಂದು ಕೋಟಿ ಮೂವತ್ತೇಳು ಲಕ್ಷ ತೊಂಬತ್ಮೂರು ಸಾವಿರದ ಎರಡು ನೂರ ಎಪ್ಪತ್ತೇಳು ರೂಪಾಯಿ ಈ ಆರ್ಥಿಕ ವರ್ಷದಲ್ಲಿ ನಿವ್ವಳ ಲಾಭ ಆಗಿರುತ್ತದೆ. ಸದಸ್ಯರಿಗೆ ಇಪ್ಪತ್ತೈದು ಪ್ರತಿಶತ ಡಿವಿಡೆಂಡ್ ವಿತರಣೆ ಮಾಡಲಾಗುವುದು ಎಂದು ಆಡಳಿತ ಮಂಡಳಿಯವರು ನಿರ್ಣಯ ತೆಗೆದುಕೊಂಡಿದ್ದೇವೆ ಮತ್ತು ಸಂಸ್ಥೆಯ ಸಲುವಾಗಿ ಸ್ವಂತ ಕಟ್ಟಡ ನಿರ್ಮಾಣ ಮಾಡುವ ಮುಂದಿನ ಪ್ಲಾನ್ ಇದೆ ಎಂದು ಶ್ರೀ ದುರದುಂಡೇಶ್ವರ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾದ ಶಿವಾನಂದ ಸಂಸುದ್ದಿ ಇವರು ಮೂವತ್ತೈದನೆಯ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಅಧ್ಯಕ್ಷೀಯ ಭಾಷಣದಲ್ಲಿ ಹೇಳಿದರು ಮತ್ತು ಅವರು ಸ್ವಾಗತಿಸಿದರು ಎಲ್ಲರಿಗೆ. ಸಂಸ್ಥೆಯಿಂದ ಇಪ್ಪತ್ತೈದು ಕೋಟಿ ಐವತ್ತೈದು ಲಕ್ಷ ರೂಪಾಯಿಯಷ್ಟು ಸಾಲ ವಿತರಣೆ ಮಾಡಿದ್ದೇವೆ. ಸಂಸ್ಥೆಯ ಹುಕ್ಕೇರಿ, ಯಮಕನಮರಡಿ ಶಾಖೆಗಳು ಕೂಡ ಪ್ರಗತಿ ಸಾಧನೆ ಮಾಡುತ್ತಾ ಇವೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸತ್ಕಾರ ಮಾಡಲಾಯಿತು. ಸಿಬ್ಬಂದಿಯವರು, ನಿರ್ದೇಶಕ ಮಂಡಳಿಯವರ ಹಗಲು ಇರುಳು ಪರಿಶ್ರಮದಿಂದ ಸಂಸ್ಥೆಯು ಸಾಧನೆ ಮಾಡುತ್ತಾ ಇದೆ ಎಂದು ಹೇಳಿದರು. ಉಪಸ್ಥಿತಿ ಮಾಜಿ ಅಧ್ಯಕ್ಷ ಅಪ್ಪಾಸಾಹೇಬ್ ಶಿರ್ಕೋಳಿ, ಅಣ್ಣಾಸಾಹೇಬ್ ಪರ್ವತರಾವ್, ಉಪಾಧ್ಯಕ್ಷ ಪ್ರಕಾಶ್ ಕಣಗಲಿ, ನಿರ್ದೇಶಕರು ದುಂಡಪ್ಪ ಗಾಡ್ವಿ, ದುಂಡಪ್ಪ ಸುನದಾಳಿ, ಜಯಪ್ರಕಾಶ್ ಪಾಟೀಲ್, ಬಾಬುರಾವ್ ಹಲಗಡ್ಗಿ, ರಾಜು ಆಡಿ, ಶಂಕರ್ ಕೊಳ್ಳಿ, ಮಾರುತಿ ಹೆಗಡೆ, ಶ್ರೀಮತಿ ಸುಲೋಚನಾ ಡಿ ಸುಣದಾಳಿ, ಶೈಲಾ ಎ ಶಿರ್ಕೋಳಿ, ಲಲಿತಾ ಎಸ್ ರಾಯಣ್ಣವರ್, ಸಂಜೀವ್ ಗಸ್ತಿ, ಹುಕ್ಕೇರಿ ಶಾಖೆಯ ಸಲಹಾ ಸಮಿತಿ ಸದಸ್ಯ ಭೀಮಗೌಡ ಪಾಟೀಲ್, ಶಿವಾನಂದ ಕಣಗಲಿ, ಸುಶೀಲಾ ಕೋರಿ, ನಾನಾಸಾಹೇಬ್ ಪರ್ವತರಾವ್, ಯಮಕನಮರಡಿ ಶಾಖೆಯ ವೀರಭದ್ರ ದುಗ್ಗಾಣಿ, ಮಲ್ಲಿಕಾರ್ಜುನ ಹಂದಿಗುಂದ್, ಮಲ್ಲಪ್ಪ ಉತ್ತೂರಿ, ರಾಜಶೇಖರ್ ಮಡಲ್ಗಿ, ವಿಲಾಸ್ ತವಗ್, ಆನಂದ್ ಮಠಪತಿ, ಸದಸ್ಯರು, ಗ್ರಾಹಕರು, ನಾಗರಿಕರು ಉಪಸ್ಥಿತರಿದ್ದರು. ಅಧ್ಯಕ್ಷ ಶಿವಾನಂದನ್ನ ಸಂಸುದ್ದಿ ಸ್ವಾಗತಿಸಿದರು. ಸಿಇಒ ಅಮರ್ ಜಳ್ಳಿ ಇವರು ವರದಿ ವಾಚನ ಮಾಡಿದರು. ಸುರೇಶ್ ಕಾಕೋಳೆ ವಂದಿಸಿದರು. TEJ PRABHU NEWS, Sankeshwar.